ಕೆರೆ ತುಂಬಿಸಿದಾಗ ಜನ ಹೇಳಿದ್ರು ಮತ್ತೆ ನೀವೇನು ಓಟ್ ಕೇಳಕ್ ಬರ್ಬಿಡೋಣ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ ನಿನಗ ಇನ್ಯಾನಿಗೆ ಕೊಡೋಣ ಅಂತ ಹೇಳಿದ್ರು ಏನ್ ಆಚಾರ ಕೆಟ್ಟಿತ್ತೋ ಗೊತ್ತಿಲ್ಲ ಕೆಲಸ ಮಾಡಲಿಲ್ಲ ಅಂತ ಜನ ಹೇಳಿಲ್ಲ ಮುಂದೆ ಇವನ ಕೆಲಸ ಮಾಡೋ ಯಾರು ಇಲ್ಲ ಅಂತಲೇ ಮೆಚ್ಚುಗೆ ಮಾತಾಡಿದ್ರಿ ಆದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನಮ್ ಕೆಲಸದ ಚರ್ಚೆ ಆಗಲಿಲ್ಲ ಅಪಪ್ರಚಾರ ಚರ್ಚೆ ಆಯ್ತು ನಮ್ಮ ನಾಯಕರ ಹೆಸರನ್ನು ಬಳಸ್ಕೊಂಡ್ರು ಅವ್ರ ಹೆಸರನ್ನ ಬಳಸ್ಕೊಂಡು ಅಪಪ್ರಚಾರ ಮಾಡಿದ್ರು ನಮ್ಗೆ ಆಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ ಜನತಾದಳನ್ನು ಅವರಿಗೆ ಸಪೋರ್ಟ್ ಮಾಡಬೇಕು ಅವರು ಅವರಿಗೆ ಸಪೋರ್ಟ್ ಮಾಡಿದ್ರು ಕ್ಷಣ ದುಡಿಯ ಎತ್ತಿಗೆ ಮೇವು ಹಾಕಬೇಕು ಅಂತ ಯೋಚನೆ ಮಾಡಿದ್ರೆ ಕೆಲಸ ಮಾಡೋರಿಗೆ ಓಟ್ ಕೊಡಬೇಕು ಅಂತ ಯೋಚನೆ ಮಾಡಿದ್ರೆ ಓಟ್ ಹಾಕಿದ್ರಲ್ಲ ಕುಕೊಂಡು ಕಾಂಗ್ರೆಸ್ಗೆ ಹೊಡೆದ್ರಲ್ಲೂಟವ ಮತ್ತೆ ಮತ್ತೆ ಒಳಸಿಗೆ ಬೇಕವ ಗುಟ ज्ञान अंद्रेस हिंग ऊट वर्स ऊट वर्सार्दुंत्रे